ಹಾಯ್ ಹಲೋ ಗೆಳೆಯರೇ, welcome to our channel. ಇವತ್ತು ನಾವು ಪ್ರಮುಖ ಗ್ರಹಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇದು ಮುಂದೆ ಬರುವಂತಹ KPSC, KEA ಮತ್ತು GPSTR ಪರೀಕ್ಷೆಗಳಿಗಾಗಿ ಉತ್ತಮವಾದಂತಹ ಮಾಹಿತಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಇದೇ ರೀತಿಯ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನನ್ನು ಒತ್ತಿ. ಬನ್ನಿ ವಿಡಿಯೋ ಶುರು ಮಾಡೋಣ.
Audio Jungle.
ಬುಧ ಗ್ರಹ. ಬುಧವು ಸೂರ್ಯನಿಂದ ಮೊದಲನೆಯ ಗ್ರಹವಾಗಿದೆ. ಇದು ಸೌರಮಂಡಲದಲ್ಲೇ ಅತಿ ಸಣ್ಣದಾದಂತಹ ಗ್ರಹವಾಗಿದೆ. ಇದು ಹೆಚ್ಚು ಉಷ್ಣಾಂಶವಿರುವ ಗ್ರಹವಾಗಿದೆ. ಇದರ ಅಕ್ಷಭ್ರಮಣ ಅವಧಿಯು 59 ಭೂದಿನಗಳು ಮತ್ತು ಪರಿಭ್ರಮಣ ಅವಧಿಯು 88 ಭೂದಿನಗಳು. ಇದರ ಅಕ್ಷಭ್ರಮಣ ಎಂದರೆ ತನ್ನ ಅಕ್ಷದಲ್ಲೇ ಮೊದಲ ಸುತ್ತನ್ನು ಹೊಡೆಯುವುದಕ್ಕೆ ಇದನ್ನು ಅಕ್ಷಭ್ರಮಣ ಎಂದು ಕರೆಯುತ್ತಾರೆ. ಮತ್ತು ಪರಿಭ್ರಮಣವೆಂದರೆ ಸೂರ್ಯನ ಸುತ್ತ ಒಂದು ಸುತ್ತನ್ನು ಸುತ್ತುವರಿಯುವುದಕ್ಕೆ ಅದಕ್ಕೆ ಪರಿಭ್ರಮಣಾವಧಿ ಅಂತ ಕರೆಯಲಾಗುತ್ತದೆ. ಇದು ಸೂರ್ಯನಿಂದ 70 ಕೋಟಿ ಕಿಲೋಮೀಟರ್ ದೂರದಲ್ಲಿರುವಂತಹ ಗ್ರಹವಾಗಿದೆ. ಇದಕ್ಕೆ ಯಾವುದೇ ಉಪಗ್ರಹಗಳಿಲ್ಲ. ಶುಕ್ರ ಗ್ರಹ. ಶುಕ್ರ ಗ್ರಹವು ಸೂರ್ಯನಿಂದ ಎರಡನೇ ಗ್ರಹವಾಗಿದೆ. ಪ್ರಕಾಶಮಾನವಾದ ಗ್ರಹ, ಮುಂಜಾನೆ ನಕ್ಷತ್ರ ಮತ್ತು ಬೆಳ್ಳಿ ಚುಕ್ಕಿ ಅಂತಲೂ ಸಹ ಇದನ್ನು ಕರೆಯಲಾಗುತ್ತದೆ. ಇದರ ಅಕ್ಷಭ್ರಮಣ ಅವಧಿಯು 243 ಭೂದಿನಗಳು ಮತ್ತು ಪರಿಭ್ರಮಣ ಅವಧಿಯು 225 ಭೂಮಿ ದಿನಗಳು. ಇದು ನಿಧಾನವಾಗಿ ಸುತ್ತುವ ಗ್ರಹವಾಗಿದೆ. ಇದು ಸೂರ್ಯನಿಂದ 106 ಮಿಲಿಯನ್ ಕೋಟಿ ಕಿಲೋಮೀಟರ್ ದೂರದಲ್ಲಿದೆ. ಇದಕ್ಕೆ ಕೂಡ ಯಾವುದೇ ಉಪಗ್ರಹಗಳಿಲ್ಲ. ಭೂಮಿ. ಭೂಮಿಯು ಸೌರಮಂಡಲದಲ್ಲಿ ಐದನೇ ದೊಡ್ಡ ಗ್ರಹವಾಗಿದೆ. ಇದು ಸೂರ್ಯನಿಂದ ಮೂರನೇ ಗ್ರಹವಾಗಿದೆ. ಜೀವರಾಶಿವಿರುವ ಏಕೈಕ ಗ್ರಹವಾಗಿದೆ ಮತ್ತು ಆಮ್ಲಜನಕವಿರುವ ಕೂಡ ಗ್ರಹವಾಗಿದೆ. ಇದರ ಅಕ್ಷಭ್ರಮಣ ಅವಧಿಯು 23 ಗಂಟೆ 56 ನಿಮಿಷಗಳು ಮತ್ತು ಪರಿಭ್ರಮಣ ಅವಧಿಯು 264 ದಿನಗಳು 48 ನಿಮಿಷ 46 ಸೆಕೆಂಡ್ನಷ್ಟು ಇದರ ಪರಿಭ್ರಮಣ ಅವಧಿಯಾಗಿದೆ. ಇದು ಸೂರ್ಯನಿಂದ ಸುಮಾರು 150 ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇದರ ಉಪಗ್ರಹವು ಏಕೈಕವಾಗಿರುವಂತಹ ಚಂದ್ರವಾಗಿದೆ.
ಮಂಗಳ ಗ್ರಹ. ಮಂಗಳ ಗ್ರಹವನ್ನು ಅಂಗಾರಕ, ಕುಜ ಮತ್ತು ಕೆಂಪು ಗ್ರಹ ಅಂತಲೂ ಕೂಡ ಕರೆಯಲಾಗುತ್ತದೆ. ಇದು ಸೂರ್ಯನಿಂದ ನಾಲ್ಕನೇ ಗ್ರಹವಾಗಿದೆ. ಇದನ್ನು 1877ರಲ್ಲಿ ಕಂಡುಹಿಡಿಯಲಾಯಿತು. ಇದರ ಅಕ್ಷಭ್ರಮಣ ಅವಧಿಯು 24 ಗಂಟೆ 15 ನಿಮಿಷಗಳು ಮತ್ತು ಪರಿಭ್ರಮಣ ಅವಧಿಯು 687 ಭೂಮಿ ದಿನಗಳು. ಇದು ಸೂರ್ಯನಿಂದ ಸುಮಾರು 229 ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇದರ ಎರಡು ಉಪಗ್ರಹಗಳಿವೆ, ಅದು ಡಿಮೋಸ್ ಮತ್ತು ಫೋಬೋಸ್ ಎಂಬುದು. ಗುರುಗ್ರಹ. ಇದು ಸೌರಮಂಡಲದಲ್ಲೇ ಅತಿ ದೊಡ್ಡದಾದಂತಹ ಗ್ರಹವಾಗಿದೆ. ಗ್ರಹಗಳ ರಾಜ, ಬೃಹಸ್ಪತಿ, ಜೋವಿಯನ್ ಗ್ರಹ ಎಂತಲೂ ಸಹ ಇದನ್ನು ಕರೆಯಲಾಗುತ್ತದೆ. ಇದು ಸೂರ್ಯನಿಂದ ಐದನೇ ಗ್ರಹವಾಗಿದೆ. ಇದು ಕೆಂಪು ಮಚ್ಚೆ ಹೊಂದಿರುವ ಗ್ರಹವಾಗಿದೆ. ಇದನ್ನು 1610ರಲ್ಲಿ ಗೆಲಿಲಿಯೋ ಇದನ್ನು ಕಂಡುಹಿಡಿದರು. ಇದರ ಅಕ್ಷಭ್ರಮಣ ಅವಧಿಯು 9 ಗಂಟೆ 55 ನಿಮಿಷಗಳು ಮತ್ತೆ ಪರಿಭ್ರಮಣ ಅವಧಿಯು 12 ವರ್ಷಗಳು. ಇದು ಸೂರ್ಯನಿಂದ ಸುಮಾರು 778 ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇದಕ್ಕೆ 18 ಉಪಗ್ರಹಗಳಿವೆ. ಅದರಲ್ಲಿ ಕೆಲವು ಯುರೋಪಾ, ಗೈನಾಮೇಟ್, ಕ್ಯಾಲಿಸ್ಟೋ, ಗ್ಯಾಲಿಲಿನ್ ಮುಂತಾದವು ಇದರ ಉಪಗ್ರಹಗಳು. ಶನಿ ಗ್ರಹ. ಇದು ಎರಡನೇ ಅತಿ ದೊಡ್ಡದಾದಂತಹ ಗ್ರಹವಾಗಿದೆ. ಇದು ಸೂರ್ಯನಿಂದ ಆರನೇ ಗ್ರಹವಾಗಿದೆ. ಇದು ಅತಿ ಸುಂದರ ಮತ್ತು ಬಳೆಗಳನ್ನು ಹೊಂದಿರುವಂತಹ ಗ್ರಹವಾಗಿದೆ. ಇದನ್ನು 1655 ಮತ್ತು 1684ರ ನಡುವೆ ಇದನ್ನು ಕಂಡುಹಿಡಿಯಲಾಯಿತು. ಇದರ ಅಕ್ಷಭ್ರಮಣ ಅವಧಿಯು 10.7 ಗಂಟೆಗಳು ಮತ್ತು ಪರಿಭ್ರಮಣ ಅವಧಿಯು 29.5 ಭೂ ವರ್ಷಗಳು. ಇದು ಸೂರ್ಯನಿಂದ ಸುಮಾರು 1.4 ಬಿಲಿಯನ್ ಕಿಲೋಮೀಟರ್ನಷ್ಟು ದೂರದಲ್ಲಿದೆ. ಇದಕ್ಕೆ 21 ಉಪಗ್ರಹಗಳನ್ನು ನೋಡಬಹುದು. ಅದರಲ್ಲಿ ಟ್ರೈಟಾನ್ ಮತ್ತು ನೆರಿಡ್ ಇವು ಕೆಲವು ಉಪಗ್ರಹಗಳಾಗಿವೆ. ಅದರಲ್ಲಿ ಟ್ರೈಟಾನ್ ಎಂಬುದು ಅತಿ ದೊಡ್ಡದಾದಂತಹ ಉಪಗ್ರಹವಾಗಿದೆ. ಇದು ಸುಮಾರು ಬುಧ ಗ್ರಹಕ್ಕಿಂತಲೂ ದೊಡ್ಡದಾದಂತಹ ಉಪಗ್ರಹವಾಗಿದೆ. ಯುರೇನಸ್. ಇದನ್ನು ನೀಲಿ ಮತ್ತು ಹಸಿರು ಬಣ್ಣದ ಗ್ರಹ ಅಂತಲೂ ಕೂಡ ಕರೆಯಲಾಗುತ್ತದೆ. ಇದು ಒಂದು ದೈತ್ಯ ಹಿಮದೈತ್ಯವಾದಂತಹ ಗ್ರಹವಾಗಿದೆ. ಇದು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗುತ್ತದೆ. ಇದು ಮಿಥೇನ್ ಅನಿಲ ಹೊಂದಿದೆ. ಇದನ್ನು 1781ರಲ್ಲಿ ವಿಲಿಯಂ ಹರ್ಷಲ್ ಎಂಬುವರು ಇದನ್ನು ಕಂಡುಹಿಡಿದರು.
ಇದರ ಅಕ್ಷಭ್ರಮಣ ಅವಧಿಯು 17 ಗಂಟೆ 14 ನಿಮಿಷಗಳು ಮತ್ತು ಪರಿಭ್ರಮಣ ಅವಧಿಯು 84 ವರ್ಷಗಳು. ಇದು ಸೂರ್ಯನಿಂದ ಸುಮಾರು 2.9 ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇದಕ್ಕೆ 27 ಉಪಗ್ರಹಗಳಿವೆ. ಅದರಲ್ಲಿ ಕೆಲವು ಟೈಟಾನಿಯಾ, ಏರಿಯಲ್, ಮೆರಿಂಡಾ, ಒಬೆರಾನ್ ಮುಂತಾದವುಗಳು. ನೆಪ್ಚೂನ್ ಸೌರಮಂಡಲದಲ್ಲೇ ಅತಿ ದೂರದ ಗ್ರಹವಾಗಿದೆ. ಇದು ಸೂರ್ಯನಿಂದ 8ನೇ ಗ್ರಹವಾಗಿದೆ. ಇದನ್ನು 1846ರಲ್ಲಿ ಜರ್ಮನಿಯ ಜೋಹಾನ್ ಹಾಲಿ ಎಂಬುವರು ಕಂಡುಹಿಡಿದರು. ಇದರ ಅಕ್ಷಭ್ರಮಣವು 16 ಗಂಟೆಗಳು ಮತ್ತು ಪರಿಭ್ರಮಣ ಅವಧಿಯು 165 ಭೂವರ್ಷಗಳು. ಇದು ಸೂರ್ಯನಿಂದ ಸುಮಾರು 4.5 ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇದಕ್ಕೆ 8 ಉಪಗ್ರಹಗಳನ್ನು ನಾವು ನೋಡಬಹುದು. ಅದರಲ್ಲಿ ಟ್ರೈಟಾನ್, ಹ್ಯಾಲಿಮೇಟ್ ಮತ್ತು ನೆರಿಟ್ ಇನ್ನೂ ಇತರ ಮುಂತಾದ ಉಪಗ್ರಹಗಳಿವೆ. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.